ಆಧುನಿಕ kannada ಸಾಹಿತ್ಯದಲ್ಲಿ ಕನ್ನಡದ ಕಣ್ವ ಎಂದೇ ಪ್ರಸಿದ್ಧಿ ಪಡೆದ ಬಿ ಎಮ್ ಶ್ರೀಕಂಠಯ್ಯ kannada ನಾಡು ನುಡಿಗೆ ನೀಡಿದ ಕೊಡುಗೆ ಅನನ್ಯ. kannada ಭಾಷೆಯ ಅಭಿವೃದ್ಧಿಯಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಬಿ ಎಮ್ ಶ್ರೀ ಆಧುನಿಕ kannada ಸಾಹಿತ್ಯದಲ್ಲಿ ವಿಶಿಷ್ಟ ಸ್ಥಾನಮಾನ ಪಡೆದವರು. ಆಧುನಿಕ kannada ಸಾಹಿತ್ಯದಲ್ಲಿ ನವೋದಯ ಅತ್ಯಂತ ಪ್ರಮುಖವಾದ ಘಟ್ಟ. ನವೋದಯದ ಪ್ರಮುಖ ಹರಿಕಾರರಲ್ಲಿ ಒಬ್ಬರಾಗಿ ಬಿ ಎಮ್ ಶ್ರೀ ಎಂಬ ಸಂಕ್ಷಿಪ್ತ ನಾಮದಿಂದಲೇ ಕನ್ನಡಿಗರ ಪ್ರಾತಸ್ಮರಣೀಯರ ಸಾಲಿನಲ್ಲಿ ಸೇರಿರುವ ಶ್ರೀಕಂಠಯ್ಯನವರ ಹಿರಿಯರು ಮಂಡ್ಯ ಜಿಲ್ಲೆಯ ಬೆಳ್ಳೂರಿನವರು. ತಂದೆ ಮೈಲಾರಯ್ಯ, ತಾಯಿ ಭಾಗೀರಥಮ್ಮ. ತಾಯಿಯ ತವರೂರಾದ ತುಮಕೂರು ಜಿಲ್ಲೆಯ ಸಂಪಿಗೆಯಲ್ಲಿ ಹದಿನೆಂಟುನೂರ ಎಂಬತ್ನಾಲ್ಕರ ಜನವರಿ ಮೂರರಂದು ಬಿ ಎಮ್ ಶ್ರೀಯವರ ಜನನ. ಬೇರೆ ಬೇರೆ ವೃತ್ತಿಗಳಲ್ಲಿ ಜೀವನ ನಡೆಸಿದ ತಂದೆ ಮೈಲಾರಯ್ಯ ಸ್ವಪ್ರಯತ್ನದಿಂದ ಕಾನೂನು ಪದವಿ ಪಡೆದು ವಕೀಲರಾಗಿ ಶ್ರೀರಂಗಪಟ್ಟಣದಲ್ಲಿ ನೆಲೆ ನಿಂತರು. ಬಿ ಎಮ್ ಶ್ರೀ ಅವರ ಆರಂಭದ ವಿದ್ಯಾಭ್ಯಾಸ ನಡೆದದ್ದು ಶ್ರೀ ಶ್ರೀರಂಗಪಟ್ಟಣದಲ್ಲಿದೆ ಶ್ರೀರಂಗಪಟ್ಟಣದಲ್ಲಿ. ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಎಫ್ ಎ ವರೆಗೆ ಅಧ್ಯಯನ ಮಾಡಿ ಅನಂತರ ಬೆಂಗಳೂರು ಸೆಂಟ್ರಲ್ ಕಾಲೇಜಿನಲ್ಲಿ ಗಣಿತ ಹಾಗೂ ವಿಜ್ಞಾನ ಆಯ್ದುಕೊಂಡು ಬಿ ಎ ಪದವಿ ಗಳಿಸಿದ್ದರು. ಮಗ ವೈದ್ಯನಾಗಬೇಕೆಂಬುದು ತಂದೆಯ ಬಯಕೆ. ಆದರೆ ಮಗನಿಗೆ ತಂದೆಯಂತೆ ನ್ಯಾಯವಾದಿಯಾಗಿ ಹೆಸರು ಗಳಿಸಬೇಕೆಂಬ ಆಸೆ. ಹಾಗಾಗಿ ಮದ್ರಾಸ್ನಲ್ಲಿ ಅಧ್ಯಯನ ಮಾಡಿ ಬಿ ಎಲ್ ಪದವಿ ಪಡೆದ ಬಿ ಎಮ್ ಶ್ರೀ ಅನಂತರ ಇಂಗ್ಲಿಷ್ ಎಂ ಎ ಪದವಿ ಗಳಿಸಿದರು. ಪದವಿ ಪಡೆದ ಬಳಿಕ ನ್ಯಾಯವಾದಿಯಾಗಲು ಬಯಸಿದ್ದ ಬಿ ಎಮ್ ಶ್ರೀ ಮನಸ್ಸು ಬದಲಾಯಿಸಿ ಅಧ್ಯಾಪಕ ವೃತ್ತಿ ಆಯ್ಕೆ ಮಾಡಿಕೊಂಡರು. ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಇಂಗ್ಲಿಷ್ ಅಧ್ಯಾಪಕರಾಗಿ ನೇಮಕಗೊಂಡ ಅವರು ಇಂಗ್ಲಿಷ್, kannada, Sanskrit, Tamil ಭಾಷೆ ಹಾಗೂ ಸಾಹಿತ್ಯದಲ್ಲಿ ಅಪಾರ ಪಾಂಡಿತ್ಯ ಗಳಿಸಿದ್ದರು. ಇದರ ಫಲವಾಗಿ ಆಧುನಿಕ kannada ಸಾಹಿತ್ಯಕ್ಕೆ ಗಣನೀಯವಾದ ಕೊಡುಗೆ ನೀಡಲು ಅವರಿಂದ ಸಾಧ್ಯವಾಯಿತು. ಸಂಸ್ಕೃತ, ದ್ರಾವಿಡ ಹಾಗೂ ಇಂಗ್ಲಿಷ್ ಭಾಷೆಗಳ ಛಂದೋಪ್ರಕಾರಗಳ ಗಾಢ ಪರಿಚಯವಿದ್ದ ಬಿ ಎಮ್ ಶ್ರೀ kannada ಜಾಯಮಾನಕ್ಕೆ ಹೊಂದಿಕೊಳ್ಳುವಂತಹ ಆಧುನಿಕ ಭಾವನೆಗಳ ಪ್ರಕಾಶನಕ್ಕೆ ಸಹಾಯಕವಾಗುವಂತಹ ಹೊಸ ಛಂದೋ ರೂಪಗಳನ್ನು ಕಲ್ಪಿಸಿದರು. ಶೇಕ್ಸ್ಪಿಯರ್ನ ನಾಟಕಗಳನ್ನು ಆಳವಾಗಿ ಅಧ್ಯಯನ ಮಾಡಿ ಬಿ ಎಮ್ ಶ್ರೀ ಕನ್ನಡದ ನಾಟಕ ರಚನೆ ಅಷ್ಟಾಗಿ ಇಲ್ಲವೆಂಬುದನ್ನು ಮನಗಂಡರು. ಪ್ರಾಚೀನ kannada ಕಾವ್ಯಗಳಲ್ಲಿ ಸುಂದರವಾದ ನಾಟಕೀಯ ಸನ್ನಿವೇಶಗಳಿವೆ ಎಂಬುದನ್ನು ಗುರುತಿಸಿದ ಅವರು ರನ್ನನ ಸಾಹಸ ಭೀಮವಿಜಯ ಕೃತಿಯ ಆಧಾರದಿಂದ ಗದಾಯುದ್ಧ ನಾಟಕ ಸಿದ್ಧಪಡಿಸಿದರು. ಹೆಸರಾಂತ ಗ್ರೀಕ್ ನಾಟಕಕಾರ ಸಾಫೋಕ್ಲಿಸ್ನ ಪ್ರಸಿದ್ಧ ದುರಂತ ನಾಟಕ ಅಜೆಕ್ಸ್ ನಾಟಕವನ್ನು ಮಹಾಭಾರತದ ಅಶ್ವತ್ಥಾಮನ ಜೀವನ ಘಟನೆಗಳಿಗೆ ಹೊಂದಿಸಿ ಅಶ್ವತ್ಥಾಮನ್ ನಾಟಕವನ್ನು ಸೃಷ್ಟಿಸಿ ಕನ್ನಡದಲ್ಲಿ ದುರಂತ ನಾಟಕ ಪ್ರಕಾರಗಳಿಗೆ ನಾಂದಿ ಹಾಡಿದರು. ಪಾರಸೀಕರು ಬಿ ಎಮ್ ಶ್ರೀ ಅವರಿಂದ ಅನುವಾದದ ಮತ್ತೊಂದು ನಾಟಕ. ಇದು ಗ್ರೀಕ್ನ ಪ್ರಸಿದ್ಧ ನಾಟಕಕಾರ ಎಸ್ಕಲಸ್ನ ನಾಟಕನ ನಾಟಕದ ಭಾಷಾಂತರ.
ಎಲ್ಲಕ್ಕಿಂತ ಮುಖ್ಯವಾಗಿ ಬಿ ಎಮ್ ಶ್ರೀ ಅವರ ಇಂಗ್ಲಿಷ್ ಗೀತೆಗಳು ಆಧುನಿಕ kannada ಸಾಹಿತ್ಯದ ಯುಗ ಪ್ರವರ್ತಕ ಕೃತಿ. ಭಾಷೆ, ಕಾವ್ಯಶೈಲಿ, ಛಂದಸ್ಸು, ಕಾವ್ಯದ ವಸ್ತು ಹೀಗೆ ಯಾವ ದೃಷ್ಟಿಯಿಂದ ನೋಡಿದರೂ ಕನ್ನಡದ ಕಾವ್ಯ ಪರಂಪರೆಯಲ್ಲಿ ಹೊಸತನ ಸಾಧಿಸಿದ್ದು ಈ ಕೃತಿಯ ವಿಶೇಷ. ಹೆಚ್ಚಿನ ಕವನಗಳು ಇಂಗ್ಲಿಷ್ನಿಂದ ಅನುವಾದಗೊಂಡಿದ್ದರೂ ಬಿ ಎಂ ಶ್ರೀಯವರು ಛಾಪು ಮೈಗೂಡಿ ಮೈಗೂಡಿರುವುದು ಈ ಕವನಗಳ ವಿಶೇಷ. ಕನ್ನಡದ ಭಾವಗೀತೆಗಳ ಯುಗಕ್ಕೆ ನಾಂದಿ ಹಾಡಿದ ಕೃತಿಯಿದು. ಹೊಂಗನಸುಗಳು ಬಿ ಎಮ್ ಶ್ರೀ ಅವರ ಸ್ವಂತ ಕವನ ಸಂಕಲನ. ಕನ್ನಡ ಬಾವುಟ ಅವರ ಮತ್ತೊಂದು ಸಂಪಾದಿತ ಕೃತಿ. ಪ್ರಾಚೀನ ಕಾಲದಿಂದ ಆಧುನಿಕ ಕಾಲದವರೆಗೆ ಕನ್ನಡ ಕವಿಗಳು ಕಂಡ ಕರ್ನಾಟಕವನ್ನು ವರ್ಣಿಸಿದ ಕವನಗಳ ಸಂಕಲನವಿದು. ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪನೆಯ ಪ್ರೇರಕರಲ್ಲಿ ಬಿ ಎಮ್ ಶ್ರೀ ಅವರು ಒಬ್ಬರು. ಕನ್ನಡ ನುಡಿ, ಕನ್ನಡ ಪರಿಷತ್ತಿನ ಪತ್ರಿಕೆ ಪ್ರಾರಂಭಿಸಿದ ಅವರು ಪರಿಷತ್ತು ತನ್ನದೇ ಆದ ಮುದ್ರಲಾ ಮುದ್ರಣಾಲಯವನ್ನು ಹೊಂದಲು ಅವರು ಧನ ಸಹಾಯ ಮಾಡಿದರು. ಮೈಸೂರು ಮಹಾರಾಜ ಕಾಲೇಜಿನ ಅಧ್ಯಾಪಕರಾಗಿ ವೃತ್ತಿ ಜೀವನ ಆರಂಭಿಸಿದ ಬಿ ಎಮ್ ಶ್ರೀ ಮುಂದೆ ಮೈಸೂರು ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆಗಿ ಕಾರ್ಯನಿರ್ವಹಿಸಿ ನಿವೃತ್ತರಾದರು. ಇವರು ರಿಜಿಸ್ಟ್ರಾರ್ ಆಗಿದ್ದ ಸಮಯದಲ್ಲೇ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಎಂ ಎ ತರಗತಿಗಳು ಆರಂಭವಾದವು. ಅಲ್ಲದೆ ಮೈಸೂರು ವಿಶ್ವವಿದ್ಯಾಲಯದ ಗ್ರಂಥಮಾಲೆಯ ಪ್ರಕಟಣೆ ಆರಂಭಿಸಿ ಕಾವ್ಯ, ಕಲೆ, ಚರಿತ್ರೆ, ಧರ್ಮ, ವಿಜ್ಞಾನ ಮುಂತಾದ ವಿಷಯಗಳಿಗೆ ಸಂಬಂಧಿಸಿದಂತೆ ಅನೇಕ ಪುಸ್ತಕಗಳು ಪ್ರಕಟಗೊಂಡವು. ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ರಿಜಿಸ್ಟ್ರಾರ್ ಪದವಿಯಿಂದ ನಿವೃತ್ತರಾದ ಬಳಿಕ ಬಿ ಎಮ್ ಶ್ರೀ ಧಾರವಾಡದ ಕರ್ನಾಟಕ ಎಜುಕೇಷನ್ ಬೋರ್ಡ್ ಆರ್ಟ್ಸ್ ಕಾಲೇಜಿನ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸಿದರು. ಧಾರವಾಡದಲ್ಲಿ ಇದ್ದಾಗಲೇ ಹತ್ತೊಂಬತ್ತು ನೂರ ನಲವತ್ತಾರು ಜನವರಿ ಐದರಂದು ಹೃದಯಾಘಾತದಿಂದ ನಿಧನರಾದರು. ಕನ್ನಡ ನಾಡು ನುಡಿಗಳಿಗೆ ಹೊಸ ಚೇತನ ನೀಡಿದ ಈ ಮಹಾ ಮಹಾನುಭಾವರಿಗೆ ಕನ್ನಡ ನಾಡು ತೋರಿದ ಅಭಿಮಾನ, ಗೌರವ ಅಪಾರ. ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಕಲಬುರಗಿಯಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಮೈಸೂರು ಮಹಾರಾಜರು ಬಿ ಎಮ್ ಶ್ರೀ ಅವರಿಗೆ ರಾಜಸೇವಾಸಕ್ತ ಪ್ರಶಸ್ತಿ ನೀಡಿ ಗೌರವಿಸಿದರು. ಅಭಿಮಾನಿಗಳು, ಶಿಷ್ಯರು ಸೇರಿ ಬಿ ಎಮ್ ಶ್ರೀ ಅವರಿಗೆ ಅರ್ಪಿಸಿದ ಸಂಭಾವನಾ ಗ್ರಂಥ ಸಂಭಾವನೆ ಕನ್ನಡ ನಾಡಿನಲ್ಲಿ ಸಂಭಾವನಾ ಗ್ರಂಥದ ಹೊಸ ಸಂಪ್ರದಾಯ ಸಂಪ್ರದಾಯಕ್ಕೆ ನಾಂದಿ ಹಾಡಿತು.